ನಾನು ಆಗ್ಲೇ ಪದೇ ಪದೇ ಪ್ರತಿ ಬೇರೆ ಸಿನಿಮಾಗಳಿಗೆ ನೀವು ಬಂದಾಗ ಸಪೋರ್ಟ್ಗೆ ಅಥವಾ ಆಸ್ ಅ ಗೆಸ್ಟ್ ಅದನ್ನೇ ರಿಪೀಟ್ ಮಾಡ್ತೀನಿ ನಾನು, ನಿಮ್ಮ ಸಾಥ್ ಎಷ್ಟು ಒಳ್ಳೆ ಬ್ಲೆಸ್ಸಿಂಗ್ ಸಿಗ್ತದೆ ಸಿಗತ್ತೆ, ಎಷ್ಟು ಸಪೋರ್ಟ್ ಸಿಗತ್ತೆ ಅಂತ. ಆದ್ರೆ ನೀವ್ ಯಾವ್ದೇ ಕಾರ್ಯಕ್ರಮಕ್ಕೆ ಬಂದ್ರು ಒಂದು ವೈಬ್ರೇಷನ್ ಅಂತೂ ಇರುತ್ತೆ ಸರ್. ಅದಕ್ಕೆ ಇವತ್ತು ನೀವು ಎಂಟ್ರಿ ಆದ ತಕ್ಷಣ ಸ್ಟೇಜೇ ವೈಬ್ರೇಟ್ ಆಯ್ತು, ಅಷ್ಟ್ರ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಆ ಅಭಿಮಾನಿ ಬಳಗಕ್ಕೆ, ಕನ್ನಡ ಸಿನಿ ಪ್ರೇಕ್ಷಕರಿಗೆ, ಸಿನಿಮಾ ತಂಡಕ್ಕೆ ಏನ್ ಹೇಳ್ತೀರಾ?
ಎಲ್ಲರಿಗೂ ನನ್ನ ನಮಸ್ಕಾರ. ಹೇಗಿದ್ದೀರಿ? ಅಲ್ಲಿ ಕೆಳಗಡೆ ಕೂತಿರ್ಬೇಕಾದ್ರೆ ಚೆನ್ನಾಗಿ ಕೇಳಿಸುತ್ತೆ, ಇಲ್ಲಿ ನೀವು ಹೇಳಿದ ಅರ್ಧ ನನಗೆ ಕೇಳಿಸ್ಲೇ ಇಲ್ಲ.
ಇಷ್ಟೇ ಸರ್. ಒಂದು
ಏ ಇರಪ್ಪ ಒಂದ್ ನಿಮಿಷ.
ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಹಿಟ್ ಆಗ್ತಾ ಇದೆ, which is a very good development ಒಂದು. ಇನ್ನೊಂದು, ಪ್ರತಿ ಸಿನಿಮಾ ಕಂಟೆಂಟ್ ಇದ್ರ ಶೋರಿಲ್ ನೀವು ನೋಡಿದೀರಾ ಅಂತ ನಂಗೆ ಗೊತ್ತಾಯ್ತು, ತುಂಬಾ ಅಪ್ರಿಶಿಯೇಟ್ ಮಾಡಿದೀರಾ ಅಂತ ಗೊತ್ತಾಯ್ತು. ಪೆಪೆ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ? ಒಂದ್ ಒಳ್ಳೆ ಕಂಟೆಂಟ್ ಜೊತೆಗೆ ಯಾವತ್ತೂ ನಿಂತ್ಕೋತೀರಾ, ಎಷ್ಟೇ ಬಿಸಿ ಸ್ಕೆಡ್ಯೂಲ್ ಇದ್ರು ಕೂಡ. ಹಾಗೆ ಕನ್ನಡ ಸಿನಿ ಪ್ರೇಕ್ಷಕರಿಗೆ ಪ್ರತಿ ಸಲ ಇಂಥ ಕಾರ್ಯಕ್ರಮಗಳಲ್ಲಿ ನೀವು ಸಿಗೋದು, ಅವ್ರುಂಟು ನೀವು ಉಂಟು, ಬಿಟ್ಬಿಡ್ತೀನಿ ಸರ್ ನಾನು.
ರಾಘಣ್ಣ ಅವ್ರ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೂ, ಸೇರಿರುವ ಎಲ್ಲರಿಗೂ ನಮಸ್ಕಾರಗಳನ್ನ. ಒಂದು ಆಲದ ಮರ ಇದೆಯಲ್ಲ, ಆಲದ ಮರ ಬೆಳಿಬೇಕಾದ್ರೆ ಯಾವ ಸೈಜ್ ಇರುತ್ತೆ ಫಸ್ಟಿಗೆ?
ಯಾವ ಸೈಜ್ ಇರುತ್ತೆ ಅಂತ?
ಹೌದು,
ಒಂದ್ ಸಣ್ಣ ಸಸಿ.
ಇಷ್ಟು ಕರೆಕ್ಟ್.
ಹೌದು,
ಅದಾದ್ಮೇಲೆ ದೊಡ್ಡದಾಗುತ್ತೆ. ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಎಷ್ಟು ದೊಡ್ಡದಾಗ್ಬೋದು ಆಲದ ಮರ?
ಎಷ್ಟೋ ಜನರಿಗೆ, ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ನೆರಳಾಗೋಷ್ಟು.
ಅಲ್ಲ, ಫಿಲಾಸಫಿ ಬೇಡ, ಎಷ್ಟು ದೊಡ್ಡದಾಗುತ್ತೆ?
ಅಲ್ಲ, ಸುದೀಪ್ ಸರ್ ಕ್ವೆಶನ್ ಕೇಳಿದಾಗ ಕರೆಕ್ಟ್ ಆಗ ಹಾ ತುಂಬಾ ದೊಡ್ಡದಾಗುತ್ತೆ ಸರ್.
ಅಲ್ಲ, ಸಿಂಪಲ್. ಒಂದು ಆಲದ ಮರ ಎಷ್ಟು ದೊಡ್ಡದಾಗುತ್ತೆ? ಓಕೆ, ಆಲದ ಮರ ದೊಡ್ಡದಾದ್ಮೇಲೆ ಸೀಸನ್ ಚೇಂಜ್ ಆಗುತ್ತೆ,
ಹಾ,
ಬೇಸಿಗೆ, ಸಮ್ಮರ್, ವಿಂಟರ್ ಎಲ್ಲ. ಈಗ ಸಮ್ಮರ್ ಬಂದಾಗ ಏನಾಗುತ್ತೆ? ಆಲದ ಮರಕ್ಕೆ
ಚೆನ್ನಾಗಿ ಚಿಗುರು ಹೊಡೆಯುತ್ತೆ.
ಎಲ್ಲ ಉದುರೋಗುತ್ತೆ.
ಓಕೆ,
ಓಕೆ, ಸಮ್ಮರ್ ಅಲ್ಲಿ ಎಲೆಗಳು ಹೋಗ್ತವೆ.
ವಿಂಟರ್
ಆಮೇಲೆ ಮಳೆಗಾಲ ಅಂತ ಬರುತ್ತೆ, ಎಲೆ ಚಿಗುರುತ್ತೆ, ಹಣ್ಣು ಬಿಡುತ್ತೆ.
ಅವಾಗ ಚಿಗುರು ಹೊಡೆಯುತ್ತೆ.
ಅರ್ಥ ಆಯ್ತಾ? ಒಂದು ಸಸಿ ಅಂತ ಇದ್ದಿದ್ದು ಕನ್ನಡ ಚಿತ್ರರಂಗ ಬಹಳ ವರ್ಷಗಳ ಹಿಂದೆ. ಆಲದ ಮರ ಬೆಳೆದ್ಮೇಲೆ ನೀವು ಇವತ್ತಿಗೆ ಬಿದ್ದು ಹೋಯ್ತು, ಸೋತೋಯ್ತು, ಗೆಲ್ಸಿ ಮತ್ತೆ ದಾರಿ ಬಂದಿದೆ.
ಸಿ, ನಾವು ಅರ್ಥ ಮಾಡ್ಕೊಬೇಕಾಗಿರೋದು, ಎಲ್ಲಾ ಚಿತ್ರರಂಗನೂ ನಮ್ಮ ಲೈಫ್ಗೂ ಡಿಫ್ರೆಂಟ್ ಅಲ್ಲಪ್ಪ. ನಿಮಗೂ ಹೇಳ್ತಾ ಇದ್ದೀನಿ, ನಮ್ಮ ಸ್ನೇಹಿತರ ಎ ಪಿ ಅರ್ಜುನ್, ಸೋಲದೆ ಗೆಲ್ಲೋದಕ್ಕೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎಷ್ಟು ಸಿನಿಮಾ ಸೋತಿಲ್ಲ. ಓಕೆ, ಬಿಗಿನಿಂಗ್ ಇಂದ ಹಿಡಿದು ಇಲ್ಲಿವರೆಗೆ ಎಪ್ಪತ್ತು ವರ್ಷ ಚಿಲ್ಲರೆ ಆಗಿದೆಯಾ? ಎಷ್ಟು ಸಿನಿಮಾ ಸೋತಿದೆ?
ಸಾಕಷ್ಟು ಸೋತಿದೆ.
ಗೆಲುವಿಗಿಂತ ಜಾಸ್ತಿ.
ಕರೆಕ್ಟ್.
ಎಷ್ಟು ಸಿನಿಮಾ ಗೆದ್ದಿದೆ? ಆದ್ರೆ ಕನ್ನಡ ಚಿತ್ರರಂಗ ಎಷ್ಟು ದೃಢವಾಗಿ ನಿಂತಿದೆ. ನಾವು ಇಲ್ಲಿ ನಿಂತ್ಕೊಂಡ್ಬಿಟ್ಟು ಸೋಲ್ತಾ ಇದೆ, ಗೆಲ್ಸಿ ಗೆಲ್ಸಿ ಅಂತ ಕರ್ನಾಟಕದಲ್ಲಿ ನಿಂತ್ಕೊಂಡು ನಮ್ಮ ಕನ್ನಡ ಜನತೆ ಕೇಳದೆ ಮೊದಲನೇ ತಪ್ಪು. ನೀವು ನಿಮ್ಮ ಹಮ್ಮಲ್ಲಿ ನೀವು ಕೆಲಸ ಮಾಡಿ, ನಮ್ಮ ಜನನ ನಂಬಿ, ನಮ್ಮ ಭಾಷೆನ ನಂಬಿ. ನೋಡಕ್ ಆಗದೆ ಇರೋ ನೋಡೋದ್ ಬೇಡ, ನೋಡೋರಿಗೋಸ್ಕರ ಮಾಡಿ. ಮನೆಯಲ್ಲಿ ಚೆನ್ನಾಗಿ ಅಡ್ಗೆ ಮಾಡಲ್ವಾ? ಮನೆ ಚೆನ್ನಾಗಿ ಅಡ್ಗೆ ಮಾಡಲ್ವಾ? ಹಾಗಂತ ಹೋಟ್ಲಲ್ಲಿ ಊಟ ಮಾಡಿಲ್ವಾ ನೀವು? ಹೋಟ್ಲಲ್ಲಿ ಊಟ ಮಾಡಿದ ಮಾತ್ರ ವಾಪಸ್ ಮನೆಗೆ ಬಂದಿಲ್ವಾ? ನಡೆಯುತ್ತೆ. ಅವೆಲ್ಲ ಇರ್ತವೆ. ಗಾಳಿ ಅಂತ ಒಂದ್ ಬರುತ್ತೆ. ಇವತ್ತಿಗೆ ಸಿನಿಮಾ ಸೋಲೋದಕ್ಕೆ ಏನೋ ಒಂದು ಕಾರಣ ಆಗೋಯ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವು ಟೈಮ್ ಒಳ್ಳೊಳ್ಳೆ ಸಿನಿಮಾಗಳು ಬಂದಿರಲ್ಲ, ಅದು ಒಂದೇ ಸ್ಟ್ರೆಚ್ ಅಲ್ಲಿ ಆಗಿರ್ತವೆ. ಒಂದು ಗಾಳಿ ಬರಕ್ ಸ್ಟಾರ್ಟ್ ಆದ.